ಹಾಯ್ ಎಲ್ಲರಿಗೂ ನಮಸ್ತೆ, welcome back to Manasa Kannada vlogs. ಇವತ್ತಿನ ಡೇ ನಾನು ಬೆಳಿಗ್ಗೆನೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲರದು ಹಾಗೈತೆ, ಎಲ್ಲರದು ಆಗಿ ಇವಾಗ ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ಸ್ವಲ್ಪ ಜನ ಅಂದರೆ ನಮ್ಮ ಅಕ್ಕ ಪಿಂಕು ಭೂಮಿ ಇದ್ರಲ್ವ, ಅವರು ನೆನ್ನೆ ನೈಟೇ ಹೋದರು. ಅವರು ಹೋಗೋದನ್ನ ನಾನು ವೀಡಿಯೋ ಮಾಡ್ಕೊಂಡಿಲ್ಲ ನಿಮಗೆ ತೋರ್ಸೋದಕ್ಕೆ ಅಂತೇಳಿ. ಅವ್ರ ಡ್ಯಾಡಿ ಬಂದು ಕರ್ಕೊಂಡೋದ್ರು. ಅವರ ಡ್ಯಾಡಿ ಇದ್ದಾರಲ್ವ, ಅವರ ರಿಲೇಟಿವ್ ಕಡೆಯಿಂದ ಇವತ್ತು ಮತ್ತು ನಾಳೆ ಹಬ್ಬ ಇತ್ತು, ಅದಕ್ಕೆ ಅವ್ರನ್ನ ಬಂದು ಕರ್ಕೊಂಡು ಹೋದರು. ಅವ್ರು ಹೋದ್ರು ಇಬ್ರು ಕೂಡ. ಅದಾದಮೇಲೆ ನೆನ್ನೆ ನೈಟೇ ಹೋದ್ರು ಅವರು, ಸಂಜೆ ಏಳು ಗಂಟೆ ಮೇಲೆ ಬಂದು ಕರ್ಕೊಂಡೋದ್ರು ಅವ್ರ ಡ್ಯಾಡಿ. ಇವಾಗ ಮಾರ್ನಿಂಗಿಂದ ಇಬ್ಬರು ಮೆಂಬರ್ಸ್ ಕಡಿಮೆ ಆಗಿದ್ದಾರೆ ಮನೆಯಲ್ಲಿ. ಇವಾಗ ಏನಂತ ಹೇಳಿದ್ರೆ, ರಾತ್ರಿ ಊಟ ಮಾಡಿದ ಪಾತ್ರೆ ಗೀತ್ರೆ ಎಲ್ಲ ಬೆಳಗ್ಗೆ ಆಗಿ ಎಲ್ಲ ಬೆಳಗ್ಗೆ ಮುಗಿಸಿ ಅಡುಗೆನೂ ಮಾಡ್ಕೊಂಡು ಊಟನೂ ಮಾಡಿಕೊಂಡು ಇವಾಗ ಏನು ಮಾಡ್ತಿದ್ದೀನಿ ಸದ್ಯಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಎಲ್ಲ ಹಪ್ಳ ಮಾಡಿದ್ವಿ ಅಲ್ವಾ, ನೋಡಿ ಇಷ್ಟು ಹಪ್ಳ ಮಾಡಿದ್ದೀವಿ. ಏನಾಗೈತೆ ಅಂದರೆ ಹಪ್ಳ ಸ್ವಲ್ಪ ಒಣಗೈತೆ, ಸ್ವಲ್ಪ ಒಣಗಿಲ್ಲ, ಇನ್ನು ಸ್ವಲ್ಪ ಒಣಗಬೇಕು, ಮೆತ್ತೆ ಆಗ್ಬಿಟ್ಟೈತೆ. ಹಾಗೆ ಸ್ವಲ್ಪ ಹುಲ್ಲು ತೇವ ಇತ್ತಲ್ವ, ಹಂಗೆ ಎತ್ಕೊಂಡ್ವಲ್ಲ, ಅದಕ್ಕೆ ಏನಾಗೈತೆ ಅಂದರೆ ಸ್ವಲ್ಪ ಹುಲ್ಲೆಲ್ಲ ಕಟ್ ಕಚ್ಕೊಬಿಟ್ಟೈತೆ. ನೀಟಾಗಿ ಒಣಗಿದಿದ್ರೆ ಹುಲ್ಲೆಲ್ಲ ಅದೇ ಬಿಟ್ಟಿರೋದು, ನೀಟಾಗಿ ಒಣಗಿಲ್ಲ. ಸೊ ಹುಲ್ಲೆಲ್ಲ ಅಲ್ಲೇ ಕಚ್ಕೊಂಡೈತೆ. ಇವಾಗ ಏನು ಮಾಡ್ಬೇಕಂದ್ರೆ ಇನ್ನೊಂದ್ಸಲ ಬಿಸಿಲಿಗೆ ಒಣಗಾಕಬೇಕು. ನಿನ್ನೆ ನೈಟ್ ಫುಲ್ ಅಂದರೆ ಫುಲ್ ಮಳೆ, ಹಾಗೆ ನೈಟ್ ಫುಲ್ ಕರೆಂಟ್ ಇಲ್ಲ. ನೈಟು ಫುಲ್ಲು ಕರೆಂಟ್ ಇಲ್ದೇ ಸರಿಯಾಗಿ ನಿದ್ದೆನೂ ಇಲ್ಲ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡಬೇಕಲ್ವ, ಅಡುಗೆ ಮಾಡೋದಕ್ಕೂ ಕರೆಂಟು ಇರಲಿಲ್ಲ. ಈಗ ಸದ್ಯ ಕರೆಂಟ್ ಬಂದೆ, ಟಿ ವಿ ನೋಡೋ ನೋಡ್ತವ್ರೆ. ಆಮೇಲೆ ಸರಿಯಾಗಿ ನಿದ್ದೆ ಆಗಿಲ್ಲಲ್ಲ, ಸ್ವಲ್ಪ ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗ್ಬಿಟ್ಟೈತೆ. ಕರೆಕ್ಟಾಗಿ ಏನೋ ಹತ್ತು ಗಂಟೆ ಏನೋ ಹಪ್ಳ ಒತ್ತಿದ್ವಿ ಅಲ್ವಾ, ಅಂದರೆ ಒಂದೇ ದಿನ ಆರು ಸೇರು ಇಲ್ಲ ಏಳು ಸೇರಷ್ಟು ಮಾಡ್ಕೊಬಿಟ್ಟಿದ್ದೀವಿ. ಕಷ್ಟ ಆಗ್ಬಿಡ್ತು ನಿನ್ನೆ. ಒತ್ತೋರ್ ಸಂಖ್ಯೆನೂ ಸ್ವಲ್ಪ ಕಡಿಮೆ ಇತ್ತು. ಏನು ಉಂಡೆ ಕಟ್ಟೋರು ಮಾತ್ರ ತುಂಬ ಜನ ಇದ್ದರು, ಒತ್ತೋಕೆ ಮಾತ್ರ ಯಾರೂ ಇರಲಿಲ್ಲ. ಆ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿತ್ತು. ಸಾಕು ಸಿಸ್ಟರ್ ಸಾಕಪ್ಪ ಅನ್ನೋಂಗಾಯ್ತು. ಆಮೇಲೆ ಏನೋ ಹಿಟ್ಟು ಮಾಡಿದ್ದು ನಾನು ಹೇಳಿದ್ದೀನಿ ನೆನ್ನೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಹಿಟ್ಟಾಗಿತ್ತು. ಮತ್ತೆ ಹಿಟ್ಟು ಮಾಡಿಕೊಂಡು ನಾನು ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಒಂಬತ್ತು ಗಂಟೆ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇವತ್ತು ಹನ್ನೊಂದು ಗಂಟೆ ಆದ್ರೂ ನೆರಳೆ, ಅಂದರೆ ತಾರಸಿ ಮೇಲೆ ಬಿಸಿಲಿತ್ತೆ, ಕೆಳಗಡೆ ಒಣಗಿ ಹಾಕ್ತಿದ್ವಿ. ಯಾರು ಮತ್ತೆ ಮತ್ತೆ ಎತ್ತೋರು. ಆಮೇಲೆ ಮೇಲ್ಗಡೆ ಹೋಗಿ ಮಾಡ್ತೀನಿ ಅಂದರೆ ಬಿಸಿಲು ಉಣ್ಕೊಂಡು ಯಾರೂ ಬರೋದಿಲ್ಲ ಮಾಡೋರು, ಕೆಳಗಡೆ ಆದರೆ ಮಾಡ್ಕೊಡೋಕೆ ಬರ್ತಾರೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಇಲ್ಲೇ ಒಣಗಿ ಹಾಕಿದ್ದೀವಿ. ನೋಡಿ ನಮ್ಮ ಜೀವನ್ ಇದ್ದಾನೆ ಇವತ್ತು, ನಾನೊಬ್ಬನೇ ಇರೋದು ಮನೆಯಲ್ಲಿ. ಅವನು ಅಲ್ಲಿ ಅಂದರೆ ಗಂಜಿ ಸಂಡಿಗೆ ಮಾಡಿದ್ವಿ ಅಂತ ಹೇಳಿದ್ನಲ್ವ, ಅದನ್ನು ಅದು ಮೊದಲೇ ಇಷ್ಟಿಷ್ಟು ಐತೆ, ಅದರಲ್ಲಿ ಇನ್ನೂ ಇಷ್ಟಿಷ್ಟು ಮಾಡ್ತಾವನೆ, ಮುರಿದು ಮುರಿದು ಪೀಸ್ ಪೀಸ್ ಮಾಡಿ ಅವನು. ಇವಾಗ ಒಣಗಾಕಬೇಕು. ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡೋದ ತಡಿ ಅಂತೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದಿಷ್ಟು ನೋಡಿ ಈ ಥರ ಹುಲ್ಲೆಲ್ಲ ಕಚ್ಕೊಬಿಟ್ಟೈತೆ, ಕಾಣಿಸ್ತಿದೆಯಾ? ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಅಂದರೆ ಇವಾಗ ಸದ್ಯಕ್ಕೆ ಆದಷ್ಟು ಕೆರೆದು ಹಂಗೆ ಒಣಗಾಕ್ತೀವಿ. ಬಿಸಿಲು ಕಾದ್ಮೇಲೆ ನೀಟಾಗಿ ಹೋಗುತ್ತದು. ಬಿಸಿಲು ಕಾದ್ಮೇಲೆ ಒಗ್ಸಿದ್ರೆ ಚೆನ್ನಾಗಿರುತ್ತೆ. ಹಂಗೆ ಹುಲ್ ಸಹಿತ ತುಂಬಿಟ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸಲುವಾಗಿ ನಾನು ನಾನು ಮತ್ತೆ ನಮ್ಮತ್ತೆ ನಮ್ಮತ್ತೆ ನೋಡಿ ಅಷ್ಟಾಗಲೇ ಒಣ ಹಾಕೋರೆ, ಇಷ್ಟು ಅಷ್ಟಾಗಲೇ ಒಣ ಹಾಕೋರೆ. ಒಣ ಹಾಕೋರೆ ಅನ್ನೋಕ್ಕಿಂತ ಸುಮ್ಮನೆ ಗುಡ್ಡೆ ಹಾಕೋ ಬಂದವ್ರೆ ಅನ್ಸುತ್ತವರು. ಹ್ಞೂ ಅವರಲ್ಲಿ ಕುತ್ಕೊಂಡು ಮಾಡ್ತಿದ್ದಾರೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ಲ, ಮಾಡ್ಕೊಂಬಿಡ್ದ ಅಂತೇಳಿ ಮಾಡ್ಕೋತಿದ್ದೀನಿ. ಎಲ್ಲರದು ತಿಂಡಿ ಆಯಿತು. ನಮ್ಮ ಮಾವ ರೂಮಲ್ಲಿ ಮಲಗಿದ್ದಾರೆ.
ನಾನು ಮಲಗಿದ್ದೆ ಇಷ್ಟೊತ್ತು. ಅಡುಗೆನೋ ಮಾಡಾಯಿತು, ಊಟ ಮಾಡೋದಕ್ಕೆ ಮನ್ಸಿರಲಿಲ್ಲ. ಮಲ್ಕಂದ್ರೆ ಸಾಕಪ್ಪ ಮಲ್ಕಂದ್ರೆ ಸಾಕಪ್ಪ ಅನ್ನೋಷ್ಟು ನಿದ್ದೆ, ಫುಲ್ ನಿದ್ದೆ ಅನ್ನಿಸ್ತಾ ಇತ್ತು. ಆದರೆ ಏನು ಮಾಡ್ತೀರಾ, ಕೆಲಸ ಇದ್ದಾಗ ಮಲ್ಕೊಂಡ್ರೆ ಕೈ ಹಾಕಕ್ಕೆ ಯಾರೂ ಬರೋದಿಲ್ಲ. ಕಷ್ಟನ ಸುಖನ ಮಾಡೋ ಟೈಮಲ್ಲಿ ಮಾಡ್ಕೊಬಿಡ್ಬೇಕು. ನನ್ನ ಮತ್ತೆ ಏನಂದರೆ ನಾಳೆ ನಮ್ಮೂರಲ್ಲಿ ಹಬ್ಬ ಐತೆ, ಸಂಜೆ ಅಷ್ಟರಲ್ಲಿ ಪುನಃ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ಕಸನೂ ಗುಡಿಸಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ. ಒಟ್ಟಿಗೆ ಕಸ ಗುಡಿಸ್ಕೊಂಡು ಇದು ಗಂಟೆ ಸೀಟ್ಕೊಂಡ್ಬರ್ಬೇಕು. ನಾನೆಲ್ಲ ಅಂದರೆ ಒಂದೇ ದಿನನೇ ಒಂದು ಗಂಟೆವರೆಗೂ ಹಪ್ಪಳ ಒತ್ತಿ ಸಾಕಾಗಿತ್ತು. ನೋಡಿದ್ರೆ ಅಲ್ಲಿ ಏನು ಸಂಡಿಗೆ ಬಿಟ್ಟಿದ್ವಲ್ಲ, ಅದ್ರ ಸೀರೆ ಎಲ್ಲ ಹಂಗೆ ಗುಡ್ಡೆ ಹಾಕಿತ್ತು, ಯಾರೂ ಒಗ್ದೇ ಇರಲಿಲ್ಲ. ಅದನ್ನು ಒಗೆಯೋದಿತ್ತಲ್ವ ಸಪ್ಪ, ಅದ್ರ ಜೊತೆಗೆ ಬಟ್ಟೆನೂ ಇದ್ದು ಅದನ್ನು ಒಗ್ದಿರಲಿಲ್ಲ, ಹಂಗೆ ಗುಡ್ಡೆ ಹಾಕ್ಬಿಟ್ಟಿದೆ. ಅದನ್ನು ಒಗೆದು ಬಟ್ಟೆ ಒಗೆದಿದ್ದು ಹಿಂದ್ಗುಂಟೆನೇ ಹಪ್ಪಳ ಎತ್ಕೊಂಬರೋಕ್ಕೂ ಹೋದೆ. ಅಲ್ಲಿ ಮುಗಿಸಿ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಕೆಲಸ ಕೆಲಸ. ಇವಾಗಲೂ ಕೂಡ ಮೈ ಕೈಯೆಲ್ಲ ನೋಯ್ತಾರೆ, ಕೈಯೆಲ್ಲ ಒಂಥರ ಆಗ್ಬಿಟ್ಟೈತೆ ನಂದು, ರಫ್ ಆದಂಗೆ. ಆಮೇಲೆ ಬೆಂಡ್ ಮಾಡೋಕ್ಕೂ ಆಗಲ್ಲ, ನೋವು ಬಂದ್ಬಿಟ್ಟೈತೆ. ಈಗ ಮತ್ತೆ ಇದಿಷ್ಟನ್ನು ಬಿಸಿಲು ಒಣಗಾಕಿ ಪುನಃ ಎತ್ಕೊಳ್ಳುವಾಗ ಮತ್ತೆ ಕೆರ್ಕೊಂಡು ಕುತ್ಕೋಬೇಕು. ಹುಲ್ಲು ಹೋಗುತ್ತಾ ಹೋಗಲ್ವ, ಇಲ್ಲಿ ಇಷ್ಟು ಹುಲ್ಲಾಗೈತೆ. ಇಷ್ಟೊಂದು ಅಂತಂದರೆ ಅಷ್ಟೊಂದು ಏನಾಗಿಲ್ಲ, ಒಂದೊಂದು ಜಾಸ್ತಿ ಕಚ್ಕೊಂಡೈತೆ, ಒಂದೊಂದು ಹಿಂಗಾಗೈತೆ. ನೀಟಾಗಿ ಬಿಡಿಸಿ ಎತ್ತಿಟ್ಕೊಬೇಕು. ಈಗ ಒಣಗಾಕ್ತಿದ್ದೀನಿ. ಸಂಜೆವರೆಗೂ ಇವತ್ತಿನ ಡೇ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ವೀಡಿಯೋಸ್ ಫುಲ್ಲು ನೋಡ್ತಾ ಇರಿ ಅಂತ ಹೇಳ್ತೀನಿ. ಹತ್ತು ನಿಮಿಷ ಇಲ್ಲ, ಒಂದು ಅರ್ಧ ಗಂಟೆ ಒಣಗಿ ಹಾಕಿದ್ವಲ್ವತ್ತೆ, ಒಂದು ಅರ್ಧ ಗಂಟೆ ಒಣಗಿ ಹಾಕಿದ್ದ ಹಪ್ಪಳನ ತುಂಬ ಒಣಗ ಒಣಗ್ಬಿಟ್ರೆ ಪುರ್ಕ ಪುರ್ಕ ಅಂತ ಎಲ್ಲ ಮುರಿದೋಗ್ಬಿಡುತ್ತೆ. ಅದಕ್ಕೆ ಸಲುವಾಗಿ ಮತ್ತೆ ಎತ್ಕೊಳಕ್ಕೆ ಬಂದಿದ್ದೀವಿ. ಇವಾಗ ಟೈಮು ಒಂದೂವರೆ, ಹನ್ನೆರಡು ಗಂಟೆ ತನಕ ಒಣಗಿ ಹಾಕಿದ್ವಿ.
ಅದಾದಮೇಲೆ ತಡಿ ಮನೆ ಕ್ಲೀನ್ ಮಾಡ್ಕೊಂಬಿಡೋದ ಅಂತ ಹೇಳಿ, ಮನೇಲಿ ತುಂಬ ಜನ ಇರೋದ್ರಿಂದ ಫುಲ್ ಕಸ ಇರುತ್ತೆ. ಅದಕ್ಕೆ ಹಾಸಿಗೆ ಮೇಲೆಲ್ಲ ನಾವೆಲ್ಲರೂ ಓಡಾಡ್ತಿರ್ತೀವಿ, ಐಕ್ಳು ಬಂದು ಮಲ್ಕೋತಾ ಇರ್ತಾರೆ. ಅದಕ್ಕೆ ಸಲುವಾಗಿ ತಡಿ ಒದ್ರುಕೊಂಬಿಡೋದ. ಬೆಳಗ್ಗೆಯಿಂದ ಒದ್ರೇ ಇರಲಿಲ್ಲ, ಸುಮ್ಮನೆ ಮೊಬೈಲ್ ನೋಡಿಕೊಂಡು ಅಲ್ಲೇ ಮಲ್ಕೊಂಡು ಅಡ್ಡಾಡ್ಕೊಂಡು ಇದು ಮಾಡ್ಕೊಂಡು ಕೂತಿದ್ದೆ. ಅದಕ್ಕೆ ಸರಿ ಅಂತ ಹೇಳಿ ನಾನು ಪಟಪಟ ಅಂತ ಮಡಚ್ಕೊತಾ ಇದ್ದೀನಿ. ಅಂದರೆ ಸ್ಪೀಡ್ ಮಾಡಿದ್ದೀನಿ ಇಲ್ಲಿ ನಾನು. ಅದಾದಮೇಲೆ ನಿನ್ನೆಲ್ಲ ಹಪ್ಪಳ ಮಾಡಿರೋದ್ರಿಂದ ಕೈ ಬೆಂಡೇ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಎಲ್ಲ ಆದಮೇಲೆ ಸುಮ್ಮನೆ ಹೊಟ್ಟೆ ಹಸಿತಾನೇ ಇರುತ್ತೆ ನನಗೆ, ನನ್ನೊಬ್ಳಿಗೆ ಅಂತಲ್ಲ, ಒಂಥರ ನನಗೆ ದರಿದ್ರ ಬಂದ್ಬಿಟ್ಟಂಗೆ, ಏನಾದರೂ ನೋಡೋಂಗಿಲ್ಲ ಅಥವಾ ಒಂದು ಕೆಲಸ ಮಾಡೋಂಗಿಲ್ಲ, ತಿನ್ಬೇಕು ತಿನ್ಬೇಕು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅವನಿಗೂ ಕರೆದು ಅವನಿಗೂ ಕೊಟ್ಟೆ. ಅವನು ತಿನ್ನೋಷ್ಟು ತಿನ್ಬಿಟ್ಟು ಆಮೇಲೆ ತಗೊಳೈತೆ ಎತ್ತಿಡಿ ಅಂದ್ಬಿಟ್ಟು ಕೊಟ್ಟ.
ನಾನು ಎಷ್ಟು ಮಟ್ಟಿಗೆ ಸ್ವೆಟ್ ಆಗ್ತಿದ್ದೀನಿ ಅಂತ ಹೇಳಿದ್ರೆ, ಡೈಲಿ ಎರಡು ಟೈಮ್ ಕಸ ಗುಡಿಸೋಷ್ಟರಲ್ಲಿ ಹಿಂಗಾಗಿರ್ತೀನಿ ನಾನು. ಯಥಾ ಪ್ರಕಾರ ಮತ್ತೆ ಸ್ಥಿತಿ ಪ್ರತಿದಿನ ಹಿಂಗೇನೆ ಇರ್ತೀನಿ. ಶಕೆಗೂ ಅದಕ್ಕೂ ನಾವು ಹೋಗಿ ತಣ್ಣೀರೆಲ್ಲ ಕುಂತ್ಬಿಡು ಅನ್ನೋಂಗೆ ಆಗೋಗ್ಬಿಟ್ಟೈತೆ. ಕಸ ಗುಡಿಸ್ಬೇಕು, ಮನೆ ಸಿಟ್ಬೇಕು, ಕಂಪ್ಲೀಟ್ ಮಾಡ್ಬೇಕು, ತುಂಬ ಕೆಲಸಗಳೈತೆ ಇವತ್ತು. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಹಿಂಗೆ ಅಪ್ಲೋಡ್ ಮಾಡ್ತೀನಿ ನೋಡೋದ, ನನ್ನಂಗೆ ಯಾರಿಗೆಲ್ಲ ಸ್ವೆಟ್ ಆಗುತ್ತೆ ಅಂತ ನೀವು ನನಗೆ ಕಮೆಂಟ್ ಮಾಡಿ. ನೋಡೋಕ್ಕೆ ಅಸಹ್ಯ ಆಗುತ್ತಲ್ಲ, ಏನೋ ಮುಖ ತೊಳ್ಕೊಂಡು ಬಂದಿರೋ ಥರ ಫೀಲ್ ಆಗ್ತಿಲ್ವಾ?
ನೆಕ್ಸ್ಟು ಏನಂತ ಹೇಳಿದ್ರೆ ನೀಟಾಗಿ ಮುಖ ತೊಳ್ಕೊ ಬಂದ್ಬಿಟ್ಟು ಕಸ ಗುಡ್ಸೋಕೆ ಸ್ಟಾರ್ಟ್ ಮಾಡಿದೆ. ನೋಡಿ ಎಷ್ಟು ಕಸ, ಡೈಲಿ ಕಸ ಗುಡಿಸ್ತೀನಿ, ಆದರೂ ಕೂಡ ಇಷ್ಟೇ ಇರುತ್ತೆ. ಅದಕ್ಕೆ ನಾನು ಆವಾಗಲೇ ಹೇಳಿದ್ದು, ಆ ಕಸ ಹೆಚ್ಚೋ ಥರ ಹಣಕಾಸಾದರೂ ಹೆಚ್ಚಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಹೇಳಿ ನಿಮಗೆ. ಅದಾದಮೇಲೆ ಹಿಂದ್ಗುಂಟ ಕಸ ಎಲ್ಲ ನೀಟಾಗಿ ಒಳಗಡೆಯಿಂದ ಎಲ್ಲ ಗುಡಿಸಿ ಮನೆಯೂ ಕೂಡ ಸೀಟ್ಕೊಂಡೆ.
ಇವಾಗ ಮನೆ ಸೀಟು ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು, ಒಂದು ಬಕೆಟ್ ಇಟ್ಕೊಂಡಿದ್ದೀನಿ ನೋಡಿ. ಬಕೆಟ್ಗೆ ಯಾವಾಗಲೂ ಮನೆ ಸಿಗಬೇಕಾದ್ರೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಯಾವಾಗಲೂ ಹೊರಗಡೆನೇ ಇರಲಿ, ನಮ್ಮ ಮನೆಯಿಂದ ಆದಷ್ಟು ದೂರ ಇರಲಿ ಅನ್ನೋ ಅನ್ನೋ ಮನೋಭಾವನೆಯಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಕಾರಣ ಕೊಡ್ತೀನಿ ನಾನು. ರುಚಿ ಇರುತ್ತಲ್ಲ, ಪುಡಿ ಉಪ್ಪು ಹಾಕ್ಬಾರ್ದು, ಅಳ್ಳುಪ್ಪು ಇರುತ್ತಲ್ವ, ಅದನ್ನು ಹಾಕಿ ನಾವು ಮನೆ ಸಿಟ್ಟೋದ್ರಿಂದ ಮನೆಯಲ್ಲಿರುವಂತಹ ನೆಗೆ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಮತ್ತು ಇನ್ನೊಂದು ಏನಂದರೆ ಅಳ್ಳುಪ್ಪಿನಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳಲ್ವ, ಅಳ್ಳುಪ್ಪು ಹಾಕಿ ನಾವು ಯಾವ ಮನೆನ ಯಾವಾಗಲೂ ಸೀಡ್ತಾ ಇದ್ದರೆ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ತಾಂಡವ ಆಡ್ತಾ ಇರ್ತಾಳೆ ಅನ್ನೋದು ಒಂದು ನಂಬಿಕೆ. ಇದನ್ನ ಬೇಕಿದ್ರೆ ಪ್ರತಿಯೊಬ್ಬರೂ ರೂಢಿ ಮಾಡ್ಕೊಳ್ಳಿ ನೋಡಿ. ಹಣಕಾಸಿನ ಸಮಸ್ಯೆ ಎಷ್ಟೆಲ್ಲ ಇರುತ್ತೋ ಅದು ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಮುಂಚೆ ಒಂದು ಸ್ವಲ್ಪ ಕಷ್ಟ ಹಣಕಾಸಿನಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಉಪ್ಪಾಕಿ ಮನೆನ ಸೀಡ್ತಾ ಇದ್ರೆ ಆ ಹಣಕಾಸಿನ ಸಮಸ್ಯೆ ತಕ್ಕ ಮಟ್ಟಿಗೆ ತುಂಬ ಸುಧಾರಣೆ ಆಗ್ಬಿಡಲ್ಲ. ಹಂಗಂತಂದ್ಬಿಟ್ಟು ಉಪ್ಪಾಕ್ಬಿಟ್ಟು ಮನೆ ಸಿಟ್ಕೊಂಡು ಕೂತಿದ್ರೆ ದುಡ್ಡು ಅದೇ ಕುಣಿತಾ ಕುಣಿತಾ ಬರಲ್ಲ, ನೀವು ಕೆಲಸನೂ ಮಾಡಬೇಕು. ಅಂದರೆ ಎಷ್ಟೋ ಮಟ್ಟಿಗೆ ಬೆಟರ್ ಆಗುತ್ತೆ ಅಂತ ಅದೊಂದು ನಂಬಿಕೆ. ನಾನು ಕೂಡ ಯಾವಾಗ್ಲೂ ನಾನು ಮನೆ ಸಿಡ್ತಾ ಇದ್ದರೆ ನಾನು ಅಳ್ಳುಪ್ಪನ್ನ ಹಾಕಿ ಹಾಕ್ತೀನಿ, ಮಿಸ್ಸೇ ಮಾಡೋದಿಲ್ಲ ನಾನು. ಎಷ್ಟೋ ಒಂದು ಹಿಡಿಯಷ್ಟು ಹಾಕ್ಬೇಕಂತೇನಿಲ್ಲ, ಚಿಟಿಕೆ ಇಷ್ಟ ಹಾಕಿದ್ರು ಸಾಕು. ಒಟ್ಟಿನಲ್ಲಿ ರುಚಿ ಹಾಕಿ ಮನೆ ಸಿಟ್ಟೋದ್ರಿಂದ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ, ಹಾಗೆ ಲಕ್ಷ್ಮಿ ಯಾವಾಗಲೂ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತ. ಮತ್ತು ಇನ್ನೊಂದು ರುಚಿನ ಮಂಗಳವಾರದತ್ತು ಇಲ್ಲ ಅಂದರೆ ಯಾವ ವಾರ ಅಂತಲ್ಲ, ನಾ ಸಂಜೆ ಟೈಮ್ ಆರು ಗಂಟೆ ಮೇಲೆ ಹೆಸ್ರಿಟ್ಟು ಕರಿಬಾರ್ದು. ಅಂದರೆ ಉಪ್ಪು, ಉಪ್ಪಿನ ಪುಡಿ ಈ ಥರ ಎಲ್ಲ ಕರಿಬಾರ್ದು. ಕರೆದ್ರೆ ರುಚಿ ಅಂತಲೇ ಕರಿಬೇಕು. ಇದನ್ನು ಕೂಡ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ನಾನಿವಾಗ ಉಪ್ಪನ್ನ ಹಾಕ್ತಿದ್ದೀನಿ. ಅದು ಸ್ವಲ್ಪ ಇದಾಗಲಿ, ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಏನಂತ ಹೇಳಿದ್ರೆ ಸ್ವಲ್ಪ ಮನೆಯೆಲ್ಲ ಎಣ್ಣೆ ಜಿಡ್ಡು ಎಣ್ಣೆ ಜಿಡ್ಡು ಥರ, ಅದಕ್ಕೆ ನಾನು ಸ್ವಲ್ಪ ಸೋಪು ನಿರ್ಮಾ ಎಲ್ಲ ಹಾಕಿ ಎರಡೆರಡು ಸಲ ಸೀಡ್ತೀನಿ ಇವತ್ತು. ನಾಳೆಗೆ ಒಂದು ಸ್ವಲ್ಪ ಕೆಲಸ ಕಮ್ಮಿ ಆಯ್ತದ ನನಗೆ, ಇಲ್ಲಾಂದರೆ ಫುಲ್ಲು ಕೆಲಸ ಆಗ್ಬಿಡುತ್ತೆ. ಇವತ್ತೇ ತಂಬಿಟ್ಟು ಕೂಡ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು, ನಾಳೆ ಮೆರವಣಿಗೆಗೆ ತಗೊಂಡೋಗೋಕ್ಕೆ ಎಲ್ಪ್ ಆಗುತ್ತೆ. ಹಾಗೆ ಸಾಕಷ್ಟು ಹೊಟ್ಟೆ ಹಸಿತಾನೇ ಐತೆ. ಕೆಲಸ ಕೆಲಸ ಜಾಸ್ತಿ ಮಾಡಿದಷ್ಟು ಹೊಟ್ಟೆ ತುಂಬ ಹಸಿತಿದೆ. ಎಷ್ಟು ಊಟನೂ ಮಾಡಿದ್ದೇನೆ, ದರಿದ್ರ ಬಂದ್ಬಿಡೋದು ನನಗೆ ಊಟದ ವಿಷಯದಲ್ಲಿ.
ಇವಾಗ ಪಟಾಫಟ್ ಅಂತ ಮನೆ ಸಿಟ್ಕೊಂಡ್ಬಿಡ್ತೀನಿ. ನಾನು ಯಾವಾಗಲೂ ಮನೆ ಸಿಟ್ಟಿದ್ರೆ ಫಸ್ಟು ನನ್ನ ರೂಮ್, ಅಂದರೆ ನನ್ನ ನನ್ನ ಗಂಡನ ರೂಮ್ನ ಫಸ್ಟು ಸಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಲಕ್ಷ್ಮಿ ಏನೇ ಇದ್ದರೂ ನಮ್ಮ ನಮ್ಮ ರೂಮಲ್ಲಿ ತುಂಬ್ದಂಗಿರಲಿ ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಯಾವಾಗಲೂ ಫಸ್ಟು ನಮ್ಮ ರೂಮ್ ನಮ್ಮ ರೂಮ್ನ ಸಿಟ್ಕೊತೀನಿ. ಎರಡನೇದು ಏನಂದರೆ ಫ ಫ್ರೆಶ್ ಆಗಿರುತ್ತಲ್ವ ನೀರು, ಸೊ ನಮ್ಮ ರೂಮೇ ಘಮ ಘಮ ಅನ್ಲಿ ಅಂತ ಅಂದ್ಬಿಟ್ಟು ನಾನು ಫಸ್ಟು ನಮ್ಮ ರೂಮ್ನ ಸಿಟ್ಕೊತೀನಿ. ಬನ್ನಿ ನಮ್ಮ ರೂಮ್ಗೆ ಹೋಗೋಣ.
ಅದಾದಮೇಲೆ ನಮ್ಮ ರೂಮ್ ಜೊತೆಗೆ ನಾನು ಇಡೀ ಮನೆಯೂ ಸೀಟಿದ್ದೀನಿ. ಹಾಗೆ ಈಚೆಗಡೆ ಕೂಡ ಎಲ್ಲದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ, ಎಲ್ಲದನ್ನು ಒಬ್ಬಳೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡ್ತಿದ್ದೆ. ಸಾಕಪ್ಪ ಅನ್ನೋ ಥರ ಆಗ್ಬಿಡ್ತು ನನಗೆ. ಎಷ್ಟೊತ್ತು ಕೆಲಸ ಎಲ್ಲ ಮುಗಿಸಿ ನಾನು ಯಾವಾಗ ಸ್ನಾನ ಮಾಡಿ ದೇವ್ರಿಗೆ ತಂಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ಪುನಃ ನೈಟ್ ಅಡುಗೆ ಎಲ್ಲ ಮಾಡೋಂಗೆ ಆಗ್ತೀನಿಯೋ ಅನ್ನೋ ಥರ. ಅದಾದಮೇಲೆ ಸರಿ ಅಂತ ಹೇಳಿ ನಾನು ಅಂದರೆ ಸ್ನಾನ ಮಾಡ್ಕೊಂಡಿದ್ದೀನಿ. ಅಂದರೆ ನನ್ನ ನನ್ನ ಫೇಸ್ನ ನಿಮಗೆ ತೋರಿಸ್ಕೊಂಡು ವಿಡಿಯೋ ಮಾಡೋದಕ್ಕಾಗಿಲ್ಲ ಇಲ್ಲಿ. ಅದಾದಮೇಲೆ ಅಕ್ಕಿನ ಒಂದು ಸಲ ಹುರ್ದಾಕಿ ವಿಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಮಾಡಿಕೊಂಡೆ. ಅದಾದಮೇಲೆ ನಾನು ಕಡಲೆ ಬೀಜ ಮತ್ತು ಕಡಲೆನೂ ಹಾಕಿದ್ದೀನಿ, ವಿಡಿಯೋ ಮಾಡ್ಕೊಳ್ಳೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ, ಕ್ಷಮೆ ಇರಲಿ. ಊರಕ್ಕಿ ತಂಬಿಟ್ಟಿಗೆ ಕಡಲೆ ಬೀಜ, ಕಡಲೆ ಹಾಗೆ ಅಕ್ಕಿ ಮೂರನ್ನೂ ಹುರ್ಕೊಂಡು ಸ್ವಲ್ಪ ಎಲೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿ ಕಾಯಿ ಮತ್ತು ಒಂದು ಕೊಬ್ಬರಿನ ತಗೊಂಡು ನೀಟಾಗಿ ಮಿಕ್ಸಿನಲ್ಲೇ ಪುಡಿ ಮಾಡಿಕೊಂಡೆ, ತುರ್ಕೊಳ್ಳಿಲ್ಲ. ಅದ್ರ ಜೊತೆಗೆ ಬೆಲ್ಲ ತಗೊಬಂದು ಒಂದು ಸ್ವಲ್ಪ ಪಾಕ ಬಂದಮೇಲೆ ಆ ಪುಡಿ ಮಾಡ್ಕೊಂಡಿರ್ತೀವಲ್ವ ಮಿಕ್ಸಿನಲ್ಲಿ, ಅದಕ್ಕೆ ಹಾಕಿ ಕಲಿಸ್ಕೊಂಡ್ರೆ, ಅಂದರೆ ಉಂಡೆ ಉಂಡೆ ಪಾಕನ ಹಾಕ್ಕೊಂಡು ಹಾಕ್ಕೊಂಡು ಉಂಡೆ ಮಾಡಿ ಇಟ್ಕೊಂಡ್ರೆ ಅದೇ ಅದೇ ಊರಕ್ಕಿ ತಂಬಿಟ್ಟು ಆಗಿರುತ್ತೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗೂ ಇತ್ತು. ಅದಾದಮೇಲೆ ಅಷ್ಟೇ, ಇವತ್ತು ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ಡೇ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ದಯವಿಟ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.